Audio Jungle. Audio Jungle.
Karnataka ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಒಂದು ಕಳಕಳಿಯ ಮನವಿ ಏನಪ್ಪಾ ಅಂತಂದ್ರೆ, ಒಂಬತ್ತನೇ ತಾರೀಕು ನಡೆಯುವಂಥ ಕ್ರಾಂತಿಕಾರಿ ಸಮಾವೇಶದ ಸಭೆ ಏನ್ ನಡೀತಾ ಇದೆ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ. ಇಲ್ಲಿಗೆ ನಮ್ಮ ವಕೀಲರ ತಂಡದಿಂದ ಬರುವಂಥವ್ರೆಲ್ಲರೂ ಕೂಡ ಅವರು ಯೂನಿಫಾರ್ಮ್ ಅಂದರೆ ಬ್ಲ್ಯಾಕ್ ಕೋಟ್, ಅವ್ರು ಕರಿ ಕೋಟ್ ಹಾಕೊಂಡು ಅವತ್ತು ಬರಬೇಕು. ಜೊತೆಗೆ ನಮ್ಮ ವಕೀಲರುಗಳು ಅಷ್ಟೇನೆ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ವಕೀಲರನ್ನು ದಯಮಾಡಿ ಎಲ್ಲರನ್ನೂ ಜೋಡಿಸ್ಕೊಂಡು ಬರಬೇಕು. ಇದು ಬರೀ ಒಂದು ಜಾತಿ ಅಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯ ಸಮಾವೇಶ ಇದು. ನಾಳೆ ಒಳ ಮೀಸಲಾತಿ ಕೇಳ್ತಾ ಇರೋದು ಸಹ ಆ ವಿಚಾರದಲ್ಲಿ. ಹಾಗಾಗಿ ಜೊತೆಗೆ ವಕೀಲರುಗಳು ಬರೀ ವಕೀಲರ ಕೆಲಸ ಮಾತ್ರ ನೋಡ್ಕೋಬಾರ್ದು. ನೀವು ಅಲ್ಲಿರುವಂಥ ಬುದ್ಧಿಜೀವಿಗಳಿಗೆ, ಅಲ್ಲಿರುವಂಥ ಯಂಗ್ಸ್ಟರ್ಸ್ಗಳಿಗೆ, ಅಲ್ಲಿರುವಂಥ ಮಹಿಳಾ ಸಂಘಗಳಿಗೆ, ಅವ್ರಿಗೆಲ್ಲ ಹುರಿದುಂಬಿಸಿ ಎಲ್ಲರೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ಗೆ ಬರಬೇಕು ಹತ್ತು ಗಂಟೆ ಒಳಗಡೆ ಅಂತ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ನಿಮ್ಮೆಲ್ಲರಿಗೂ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ.